ಹಾಯ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಎಕ್ಸ್ಪೋದಲ್ಲಿದ್ದೇನೆ. ಇವತ್ತು ಮೂರನೇ ದಿವಸ. ಹೊಸ ಬಸ್ಸಿನ ಒಂದು ಅಪ್ಡೇಟ್ ಮಾಡಿದ್ದಾರೆ. ಏನಂತ ಹೇಳಿದರೆ ಎಲ್ರಿಗೂ ಗೊತ್ತು, ತುಂಬ ಫೈನ್ ಹಾಕ್ತಾ ಇದ್ದಾರೆ ಬಸ್ಸಿನವರಿಗೆ. ಇನ್ನು ಬರುವಂತಹ ಬಸ್ಸಲ್ಲಿ ಈ ಒಂದು ಸಿಸ್ಟಮ್ ಇರಲೇಬೇಕು. ಅದು ಏನಂತ ನಿಮಗೆ ನಾನು ತೋರಿಸ್ತೇನೆ, ಬನ್ನಿ. ಏನು ಸರ್ ಇದು ಹೊಸ ಅಪ್ಡೇಟ್?
ಇದು ಬಂದ್ಬಿಟ್ಟು ಎಫ್ ಡಿ ಎಸ್ ಎಸ್ ಅಂತ.
ಓಕೆ,
ಬಸ್ಸಿಗೆ ಇದು ಬೇಕು. ಮೊನ್ನೆ ಒಂದು ಟಿ ವಿಲಿ ನೋಡಿರ್ಬೋದು ನೀವು, ಕರ್ನೂರಲ್ಲಿ ಸಿಸ್ಟಮ್ ಎಷ್ಟು ಹತ್ತೊಂಬತ್ತು ಇಪ್ಪತ್ತು ಜನ ಸತ್ತೋದ್ರು.
ಹೌದು ಹೌದೌದು. ಓಕೆ, ಹಾಂ,
ಈ ಸಿಸ್ಟಮ್ ಇದ್ದರೆ ಬೆಂಕಿ ಏನಾದರೂ ಅನಾಹುತ ಆದರೆ ಆಫ್ ಮಾಡುತ್ತೆ.
ಓಕೆ, ಓ ಹೌದೌದೌದು.
ಈಗ ಈ ಹೋಟ್ಲಲ್ಲೆಲ್ಲ ಹಾಕಿರ್ತಾರೆ ನೋಡಿ, ಅದೇ ಥರ ಈಗ ಬಸ್ಸಲ್ಲಿ ನೋಡಿ ಅಲ್ಲಿ ಹಾಕಿದ್ದಾರೆ.
ಓಕೆ, ಈ ಥರ, ಹಾಂ, ಈ ಥರ.
ಹಾಂ, ಈ ಥರ ಇರುತ್ತೆ. ನಿಮಗೆ ಬೆಂಕಿ ಏನಾದರೂ ಬಂದರೆ ಇಲ್ಲೆಲ್ಲ ನಾಜಲ್ಸ್ ಇರುತ್ತೆ, ಅದು ಈ ಥರ ನಾಜಲ್ಸ್ ಇರುತ್ತೆ.
ಓಕೆ, ಹಾಂ, ಈ ಥರ ಎಲ್ಲ.
ಬೆಂಕಿ ಅನಾಹುತ ಆದರೆ ಇದು ಆಫ್ ಮಾಡುತ್ತೆ.
ಹಾಂ,
ಇದೀಗ ಕಂಪಲ್ಸರಿ ಮಾಡಿದ್ದಾರೆ.
ಓಕೆ,
ಹಳೆ ಗಾಡಿಗೂ ಕಂಪಲ್ಸರಿ, ಒಂದು ಸ್ಲೀಪರ್ ಗಾಡಿ ಯಾವುದೇ ಇರಲಿ, ಹೊಸ ಬರೋದಕ್ಕೆ ಇದಿಲ್ಲ ಅಂದರೆ ರಿಜಿಸ್ಟ್ರೇ ಆಗಲ್ಲ.
ಹಾಂ ಹಾಂ ಇನ್ನು ಹೊಸ ಬರುವ ಎಲ್ಲ ಗಾಡಿಗೆ ಈ ಥರ. ಓಕೆ
ಇದಿಲ್ಲ ಅಂದರೆ ರಿಜಿಸ್ಟ್ರೇ ಆಗಲ್ಲ.
ಓಕೆ ಓಕೆ
ಇದು ಮತ್ತು ಇದು ಇರಲೇಬೇಕು, ಇದು ಇಲ್ಲೂ ಇರಬೇಕು, ಮತ್ತು ಇಂಜಿನ್ ರೂಮಲ್ಲೂ ಇರಬೇಕು, ಡ್ರೈವರ್ ಡ್ರೈವರಲ್ಲೂ ಇರಬೇಕು.
ಹಾಂ, ಡ್ರೈವರ್ ಇದ್ರಲ್ಲಿ ಇಂಜಿನ್ ರೂಮಲ್ಲಿ. ಓಕೆ
ಮತ್ತು ಇದೆಲ್ಲ ನೋಡಿ, ಇದು ಇಂಜಿನ್ ರೂಮ್ಗೆ, ಇದು ಇಂಜಿನ್ ರೂಮ್ ಇದು ಇದು ಸಿಸ್ಟಮ್ ಎಲ್ಲ ಇಂಜಿನ್ ರೂಮ್ ಇದು.
ಓಕೆ, ಇದೆಲ್ಲ ಇಂಜಿನ್ ರೂಮ್ ಇದಾ? ಓಕೆ ಓಕೆ ಓಕೆ,
ಇದಿಲ್ಲ ಅಂದರೆ ಈಗ ಬಸ್ಸು ರಿಜಿಸ್ಟರ್ ಆಗಲ್ಲ.
ಹಾಂ, ಆಗಲ್ಲ. ಇದು ಇವಾಗ ಒಂದು ಹೊಸ ಅಪ್ಡೇಟ್, ಸೇಫ್ಟಿ ಹೊಸ update.
ಇದು ತುಂಬ ಇಂಪಾರ್ಟೆಂಟ್ ಸೇಫ್ಟಿ. ಹೊಸ update one five three norms ಏನು ಬಂದಿದೆ, ಅದು ಒನ್ ಫೈವ್ ತ್ರೀ ನಾಮ್ಸಲ್ಲಿ ಇದು ಇರಲೇಬೇಕು.
ಓಕೆ, ಹಾಂ, ರಿಜಿಸ್ಟ್ರೇಷನ್ ಆಗಲ್ಲ.
ಇದಿಲ್ಲ ಅಂದರೆ ಗಾಡಿ ನಿಮಗೆ ರಿಜಿಸ್ಟ್ರೇ ಆಗಲ್ಲ.
ಓಕೆ, ಹೌದು ಹೌದು ಹೌದು.
ಈಗ ಫೈನ್ ಹಾಕ್ತಿದ್ದಾರಲ್ಲ ಪೊಲೀಸೆಲ್ಲ, ಈ ಇದಕ್ಕೋಸ್ಕರನೇ ಇದಕ್ಕೋಸ್ಕರನೇ ಫೈನ್ ಹಾಕ್ತಾರೆ.
ಇದಕ್ಕೋಸ್ಕರ ಎಲ್ಲ ಪ್ರತಿಯೊಂದು ಗಾಡಿಗೆ ಇದಕ್ಕೋಸ್ಕರ ಫೈನ್.
ಈಗ ಫಸ್ಟ್ ಹಳೇದೇನು ಮಾಡ್ತಾಯಿದ್ರು, ಈ ಥರ ಇದು ಇಡ್ತಾಯಿದ್ರು,
ಹಾಂ, ಬರೀ ಇದು ಮಾತ್ರ ಇಡ್ತಾ ಇದ್ರು.
ಇದು ಮಾತ್ರ ಇಡ್ತಾಯಿದ್ರು, ಮುಂದೆ ಒಂದು ಹಿಂದೆ ಒಂದು.
ಓಕೆ ಓಕೆ,
ಈಗ ಈ ಸಿಸ್ಟಮ್ ಇರಲೇಬೇಕು, ಇದು ಇರಬೇಕು, ಮುಂದೆ ಡ್ರೈವರ್ ಹತ್ರ ಒಂದು ಇರಬೇಕು.
ಓ ಓಕೆ ಓಕೆ,
ಇದು ಒನ್ ಫೈವ್ ತ್ರೀ ನಾಮ್ಸಲ್ಲಿ ಇದು ಕಂಪಲ್ಸರಿ ಇರಲೇಬೇಕು. ಈ system F D S S system ಇರಲೇಬೇಕು.
ಹಾಂ, okay, ಇದು ಇವಾಗ ಹೊಸ ಅಪ್ಡೇಟ್ ಅಲ್ವಾ?
ಇದು ಹೊಸ ಅಪ್ಡೇಟ್ ಈಗ.
Yes, okay okay
So this is the F D S S system. F D S system है ये इंजन प्रोटेक्शन के लिए।
okay
सो ये है linear heat sensing cable.
okay
जब भी इंजन के यहाँ पे फायर लगता है तो ये linear heat sensing cable detect करेगा fire.
okay
Then it give signal to the main control panel.
okay
Then control panel जो है वो अलार्म को सिग्नल देगा, जो वो बीपिंग चालू हो जाएगा, अलार्म चालू हो जाएगा गाड़ी में, तो पता चल जाएगा कि फायर हुआ है। At the same time control panel give signal to suppression unit. Then suppression unit will activated और उसमें से जो एजेंट रहेगा जो सप्रेस कर सकता है फायर, वो ग्रिड थ्रू इंजन को फायर सप्रेस कर देगा। So it is a compulsory system for the buses and it is a F D S system, fire detection suppression system.
okay
Similarly, there is a one system, F A P S, fire protection system, which is for passenger compartment. So you can see that it is a F A P S system.
okay
So ये F A P S system है, इसका main suppression unit यहाँ पे है। This is the F A P S system including grid, and this is the F D S system unit which is cover the battery fire.
okay.
So we provide complete fire protection unit for the buses.